ಬೀದರ್ನ ಇನ್ಫಿನಿಟಿ ಶಾಲೆಯಲ್ಲಿ ವಾರ್ಷಿಕ ಭಾಷೆ, ಸಮಾಜ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ರಿಬ್ಬನ್ ಕತ್ತರಿಸುವ ಮೂಲಕ ಡಿಸ್ಟಿಕ್ ಫೈರ್ ಆಫೀಸರ್ ಮಹಮ್ಮದ್ ಮುಜಮ್ಮಿಲ್ ಪಟೇಲ್ ಅವರು ಉದ್ಘಾಟನೆ ಮಾಡಿದರು. ಒಂದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಈ ವಸ್ತು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದು, ಬಂದಂತಹ ಅತಿಥಿ ಗಣ್ಯರು ಪ್ರತಿಯೊಂದು ಪ್ರಾಜೆಕ್ಟ್ ವಸ್ತು ಪ್ರದರ್ಶನದ ತರಗತಿಗಳಿಗೆ ಹೋಗಿ ಮುನ್ನೂರ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಮಾಡಿದ ಪ್ರಾಜೆಕ್ಟ್ಗಳನ್ನು, ಅದರ ವಿವರಣೆಯನ್ನ ಬಹಳ ತಾಳ್ಮೆಯಿಂದ, ಕುತೂಹಲದಿಂದ ಉತ್ಸುಕರಾಗಿ ಕೇಳಿದರು. ಕನ್ನಡ, ಗಣಿತ, ಹಿಂದಿ, ವಿಜ್ಞಾನ, ಕ್ರೀಡೆ, ಆಂಗ್ಲ ಭಾಷೆ, ಪಠ್ಯೇತರ ಚಟುವಟಿಕೆ ಜೊತೆಗೆ ಅದನ್ನು ಹೊರತುಪಡಿಸಿ ತರಗತಿಗನುಗುಣವಾಗಿ ವಿದ್ಯಾರ್ಥಿಗಳಿಗೆ ನೀಡಿದ ಪ್ರಾಜೆಕ್ಟ್ಗಳನ್ನು ವಿದ್ಯಾರ್ಥಿಗಳು ಬಂದಂತಹ ಪಾಲಕರ ಮುಂದೆ ವಿಶ್ಲೇಷಣೆ ನೀಡುವುದರ ಮೂಲಕ ಉತ್ತಮ ಪ್ರದರ್ಶನ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಈ ಕುರಿತಾಗಿ ಮೊಹಮ್ಮದ್ ಮುಜಮ್ಮಿಲ್ ಪಟೇಲ್ ಅವರು ಮಾತನಾಡಿ, ಇನ್ಫಿನಿಟಿ ಶಾಲೆಯಲ್ಲಿ ಬರೀ ಶಿಕ್ಷಣಕ್ಕಷ್ಟೇ ಒತ್ತು ಕೊಡದೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಒತ್ತು ಕೊಡಲಾಗ್ತಾ ಇದೆ. ವಿದ್ಯಾರ್ಥಿಗಳು ಕೇವಲ ಓದು ಬರಹ ಅಷ್ಟೇ ಅಲ್ಲದೆ ಯಾವುದೋ ಒಂದು ವಿಷಯದ ಬಗ್ಗೆ ತಿಳಿದುಕೊಂಡು ಅದನ್ನು ಖುದ್ದಾಗಿ ತಯಾರಿಸಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡುವುದರಿಂದ ವಿದ್ಯಾರ್ಥಿಗಳಿ ವಿದ್ಯಾರ್ಥಿಗಳಲ್ಲಿ ಈಗಿನಿಂದಲೇ leadership quality, stage courage, confidence level ಹೆಚ್ಚಾಗುತ್ತದೆ. ಒಂದು ಒಂದು ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರಾಜೆಕ್ಟ್ಗಳ ಪ್ರದರ್ಶನ ನೀಡಿದ್ರು. ನಿಜಕ್ಕೂ ಇದರ ಕ್ರೆಡಿಟ್ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲದೆ ಪಾಲಕರು ಹಾಗೂ ಶಿಕ್ಷಕರಿಗೆ, ಶಿಕ್ಷಣ ಸಂಸ್ಥೆಗೆ ಹೋಗುತ್ತದೆ ಎಂದು ತಿಳಿಸಿದರು. ಇನ್ಫಿನಿಟಿ ಶಾಲೆಯ ಸಂಸ್ಥಾಪಕರು ನಿರಂಜನ್ ಶೀಲವಂತ್ ಅವರು ಮಾತನಾಡಿ, ಇನ್ಫಿನಿಟಿ ಶಾಲೆ ಹೊಸ ವಿನೂತನ ಪ್ರಯೋಗಕ್ಕೆ ಹೆಸರುವಾಸಿಯಾಗಿದೆ. ಈ ಬಾರಿ ಭಾಷೆ, ಸಮಾಜ ಹಾಗೂ ವಿಜ್ಞಾನದ ವಸ್ತು ಪ್ರದರ್ಶನ ಜೊತೆಗೆ ಅನುಭವ ಮಂಟಪದ ಮಾದರಿಯನ್ನು ಕೂಡ ಪ್ರದರ್ಶನ ಮಾಡಲಾಗಿದೆ. ವಿದ್ಯಾರ್ಥಿಗಳಿಂದಲೇ ಅವರು ಮಾಡಿದ ಪ್ರಯೋಗ, ಪ್ರಾಜೆಕ್ಟ್ ಪ್ರದರ್ಶನ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ ಎಂದು ತಿಳಿಸಿದರು. ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ವೈಸ್ ಪ್ರಿನ್ಸಿಪಲ್ ಹುಡುಗೆ ಗುಂಡಪ್ಪ ಅವರು ಮಾತನಾಡಿ, ಎಲ್ಲಾ ವಯೋಮಾನದ ಮಕ್ಕಳು ವಸ್ತು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದು, ತಂತ್ರಜ್ಞಾನಿಕ, ವೈಜ್ಞಾನಿಕ ಪರಿಕರ, ವೈಜ್ಞಾನಿಕ ಚಿಂತನೆ, ಸಮಾಜ, ಭಾಷಾವಾರು, ಕಸದಿಂದ ರಸ ಹೀಗೆ ಹತ್ತು ಹಲವಾರು ವಿಷಯಗಳು ಒಂದೇ ಸೂರಿನಡಿ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳೇ ವಿಶ್ಲೇಷಣೆ ಮಾಡುತ್ತಿರುವುದು ಖುಷಿಯ ವಿಚಾರ ಆಗಿದೆ ಎಂದರು. ಸೌಹಾರ್ದ ಸಂಸ್ಥೆಯ ಸುಬ್ರಹ್ಮಣ್ಯ ಪ್ರಭು ಅವರು ಕೂಡ ಮಾತನಾಡಿ, ನಮ್ಮ ಮಕ್ಕಳು ಇದೇ ಶಾಲೆಯಲ್ಲಿ ಓದುತ್ತಿದ್ದಾರೆ. ಹೊಸ ರೀತಿಯ ಶಿಕ್ಷಣ ನೀಡುವ ಸಂಸ್ಥೆ ಇದಾಗಿದೆ. ಥೀಮ್ ಬೇಸ್ಡ್ ಒಳ್ಳೆಯ ಪ್ರಾಜೆಕ್ಟ್ಗಳನ್ನು ವಿದ್ಯಾರ್ಥಿಗಳು ತಿಳಿ ಹೇಳಿದ್ದಾರೆ. ನಮ್ಮ ಮಕ್ಕಳು ಹತ್ತು ಹಲವಾರು ಜನರ ಎದುರು ತಾ ಮಾಡಿದ ವಸ್ತು ಪ್ರದರ್ಶನವನ್ನು ನೋಡಿ ಪಾಲಕನಾಗಿ ನನಗೆ ಬಹಳ ಖುಷಿಯಾಗಿದೆ, ಜೊತೆಗೆ ಹೆಮ್ಮೆ ಕೂಡ ಎನಿಸಿದೆ ಎಂದು ತಿಳಿಸಿದರು. ಎಕ್ಸಿಬಿಷನ್ ಕುರಿತಾಗಿ ಮಹಾದೇವ್ ಪಟ್ನೆ ಹಾಗೂ ಅಡ್ಮಿನಿಸ್ಟ್ರೇಟರ್ ಮತ್ತು ಖಜಾಂಚಿಯಾಗಿರುವ ಲಕ್ಷ್ಮೀ ಮುಗುಳಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ H G Suresh, Aarti Patil, doctor Mallikarjun Chatnalli, Siddu Manige, doctor Melvin Bobby Marji ಅವರು ಸೇರಿದಂತೆ ಇನ್ಫಿನಿಟಿ ಶಿಕ್ಷಣ ಸಂಸ್ಥೆಯ ಶಾಲೆಯ ಸಿಬ್ಬಂದಿ ವರ್ಗದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಓಕೆ, ನಮಸ್ಕಾರ ಎಲ್ಲರಿಗೆ. ಇವತ್ತು ಇನ್ಫಿನಿಟಿ ಸ್ಕೂಲಲ್ಲಿ ಒಂದು ಎಕ್ಸಿಬಿಷನ್ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರೋದ್ರಿಂದ ಅವು ಇವತ್ತು ನಮಗೆ ಒಂದು ಕೂಡ ಈ ಕಾರ್ಯಕ್ರಮಕ್ಕೆ ಬರ ಮಾಡಿಕೊಂಡಿದ್ದರು. ಅದರ ಅಂಗವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬಂದು ಕಾ- ಬೇರೆ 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 ಪ್ರಾಜೆಕ್ಟ್ಗಳಲ್ಲಿ ಮಾಡೋ ಹುಡುಗರು ಪಾರ್ಟಿಸಿಪೇಟ್ ಆಗಿರೋ ಬಗ್ಗೆ ನಾವು ಇವತ್ತು ಚೆಕ್ ಮಾಡಿದ್ದೀವಿ. ಅದು ತುಂಬ ಆ್ಯಕ್ಟಿವ್ ಆಗಿ ಎಲ್ಲರೂ ಭಾಳಷ್ಟು ಬೇರೆ ಬೇರೆ ಅದೇ ಒಂದೇ ಥರದಲ್ಲದೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಆಗಿದ್ದಾರೆ. ಸೊ ಎಕ್ಸಾಂಪಲ್ ಒಂದು ಏರ್ ಫಿಲ್ಟ್ರೇಷನ್ ಅಂದರೆ ಕಾರ್ಬನ್ ಕಾರ್ಬನ್ ಫಿಲ್ಟ್ರೇಷನ್ ಪ್ರೊಸೆಸ್, ಅದು ತುಂಬ ಚೆನ್ನಾಗಿ ಪ್ರಾಜೆಕ್ಟ್ ಮಾಡಿದ್ದಾರೆ. ಆಮೇಲೆ ಲೇಸರ್ ಬೀಮ್ ಡಿಟೆಕ್ಟರ್ ಸಿಸ್ಟಮ್, ಅದು ಕೂಡ ಒಂದು ಒಳ್ಳೆ ಎಕ್ಸಾಂಪಲ್, ಫ್ಯೂಚರ್ಗೆ ಚೆನ್ನಾಗಿದೆ. ಅದೇ ರೀತಿಯಾಗಿ ಎಲ್ಲ ಹುಡುಗರು ಪ್ರತಿಯೊಂದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. So these kind of activities will improve the students in curricular activities, not only curricu co curricular activities. ಈ ಥರ ಮಾಡೋದ್ರಿಂದ ಮುಂದೆ ಒಂದು ಅವರು ಒಂದು ಪ್ರಾಕ್ಟಿಕಲ್ ಆಗಿ ಡೆವಲಪ್ಮೆಂಟ್ ಆಗಲಿಕ್ಕೆ ಭಾಳಷ್ಟು ಹೆಲ್ಪ್ ಆಗುತ್ತೆ. ಸೊ ಎಲ್ಲ ಸ್ಕೂಲ್ಸ್ಗಳಲ್ಲಿ not only this as a project, it will throughout the year this kind of activities will run for announcing then ಒಂದು ಪ್ರಾಜೆಕ್ಟ್. ಅಂದರೆ ಒಂದು ಪ್ರಾಜೆಕ್ಟ್ ಅವರಿಗೆ ಒಂದು ವರ್ಷಕ್ಕೆ ಟಾರ್ಗೆಟ್ ಕೊಟ್ಟು ಆ ಪ್ರಾಜೆಕ್ಟ್ನ ಡೆವಲಪ್ ಮಾಡೋಕ್ಕೆ ವಿತ್ ಇನ್ವಾಲ್ವ್ಮೆಂಟ್ ಕಂಟಿನ್ಯೂಸ್ ಈ ಥರ ಮಾಡಿದರೆ ಒಂದು ನನ್ನ ಅನಿಸಿಕೆಯಲ್ಲಿ ಒಂದು ಎಜುಕೇಷನ್ ಸಿಸ್ಟಮಲ್ಲಿ ಇನ್ನೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. And thanks to all team are doing, the teachers and everyone supportive for the students. Thanks once again all. Thank you. ನಮಸ್ಕಾರ. ನಾನು ಡಿಸ್ಟ್ರಿಕ್ಟ್, ಸಾರಿ ಸಾರಿ.
ಇನ್ಫಿನಿಟಿ ಶಾಲೆಯಲ್ಲಿ ಎಲ್ಲ ವಯೋಮಾನದ ಮಕ್ಕಳಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಏನು ವಿಜ್ಞಾನದ ಪರಿಕರಗಳ ಬಗ್ಗೆ ಮಾಡಿದ್ದಾನೆ. They are very active. ಮತ್ತು ಕಸದಲ್ಲಿ ರಸ ತೆಗೆಯೋದು ಒಂದು, ಇನ್ನಿತರ ಪಿರಿಯಡಿಕ್ ಟೇಬಲ್ ಆಗಿರ್ಬೋದು, ಮತ್ತು ಇಂದಿನ ದಿನಮಾನದ ವೈಜ್ಞಾನಿಕ ಚಿಂತನೆ ಮತ್ತು ಟೆಕ್ನಾಲಜಿ ಬೇಸ್ಡ್ ಏನು ಆ್ಯಕ್ಟಿವಿಟಿ ಮಾಡಿದ್ದಾರೆ. They are very good. ಮತ್ತು ಎಲ್ಲ ವಯೋಮಾನದ ಮಕ್ಕಳಿಗೆ ಮಾಡಿದ್ದು ಭಾಳ ಸಾರ್ಥಕ ಆಗಿದೆ. ಜೊತೆಗೆ ಪೇರೆಂಟ್ಸು ಕೂಡ ಬಂದು ಮಕ್ಕಳ ಪ್ರತಿಭೆ ನೋಡಿ ಭಾಳ ಖುಷಿ ಪಟ್ಟರು. It is okay, very good activities. ನಾನು ಹುಡುಗೆ ಗುಂಡಪ್ಪ, ಡಿ ಡಿ ಪಿ ಐ ಕಚೇರಿ, ಬೀದರ್.
ಇನ್ಫಿನಿಟಿ ಶಾಲೆಯಲ್ಲಿ ನಾವು annual social and science exhibition organise ಮಾಡಿದ್ದೇವೆ. ಸಾಮಾಜಿಕ ಮತ್ತು ಭಾಷಾ ಮತ್ತು ವಿಜ್ಞಾನದ ಕುರಿತು ನಾವು ಇವತ್ತು ಇವತ್ತು ಏನು ನಾವು ಆ, ಕಾರ್ಯಕ್ರಮ ಅನ್ಕೊಂಡ್ ಹಮ್ಮಿಕೊಂಡಿದ್ದೇವೆ. ಇದು ಪ್ರತಿ ವರ್ಷ ಮಾಡ್ತೇವೆ. ಆಮೇಲೆ ಈ ವರ್ಷ ವಿಶೇಷವಾಗಿ ಅನುಭವ ಮಂಟಪ ಕೂಡ ಇಲ್ಲಿ ನಾವು ಕ್ರಿಯೇಟ್ ಮಾಡಿದ್ದೇವೆ. ಸೊ ಇನ್ಫಿನಿಟಿ ಶಾಲೆ ಒಂದು ನೂತನ ವಿನೂತನ ಪ್ರಯೋಗಕ್ಕೆ ನಾವು ಹೆಸರುವಾಸಿಯಾಗಿದ್ದೇವೆ ಮತ್ತು ಸಾಕಷ್ಟು ಹೊಸ ಹೊಸ ವಿಷಯಗಳನ್ನು ನಾವು ಪ್ರಯೋಗ ಮಾಡ್ತೇವೆ ಇಲ್ಲಿ. ಸೊ ಈ ವರ್ಷ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಬಂದಿದ್ದಾರೆ, ಪೇರೆಂಟ್ಸ್ ಬಂದಿದ್ದಾರೆ. ಇದು ಎಲ್ರಿಗೂ ಈ ಒಂದು ನಮ್ಮ ಶಾಲೆ ಮತ್ತು ನಮ್ಮ ಆ್ಯಕ್ಟಿವಿಟಿ ತೋರಿಸ್ಲಿಕ್ಕೆ ಖುಷಿ ಆಗ್ತಾ ಇದೆ. ಎಲ್ರಿಗೂ ಧನ್ಯವಾದಗಳು. ನಾನು ನಿರಂಜನ್ ಶೀಲ್ವಂತ್, ಈ ಶಾಲೆಯ ಸಂಸ್ಥಾಪಕ.
ನನ್ನ ಹೆಸರು ಲಕ್ಷ್ಮೀ ಮುಳಿ, ನಾನು ಈ ಶಾಲೆಯ ಟ್ರಸ್ಟಿ. ಸೊ ಇವತ್ತು ತುಂಬ ಖುಷಿಯಾಗುತ್ತೆ. ನಾವು ಸೈನ್ಸ್ ಸೋಷಿಯಲ್ ಎಕ್ಸಿಬಿಷನ್ ಆರ್ಗನೈಸ್ ಮಾಡಿದ್ದೀವಿ. ಸುಮಾರು ಮುನ್ನೂರೈವತ್ತು ಮಕ್ಕಳು ಪಾರ್ಟಿಸಿಪೇಟ್ ಆಗಿದ್ದಾರೆ, ಒಂದರಿಂದ ಹತ್ತನೇ ತರಗತಿವರೆಗೂ. ನಾವು ಎಲ್ಲ ರೀತಿಯ ಮಕ್ಕಳಿಗೆ ಸೈನ್ಸ್, ಸೋಷಲ್, ಮ್ಯಾಥಮೆಟಿಕ್ಸ್, ಕನ್ನಡ, ಹಿಂದಿ ಎಲ್ಲದ್ರ ಬಗ್ಗೆ ಪ್ರಾಮುಖ್ಯತೆ ಕೊಟ್ಟು ಅದ್ರ ಬಗ್ಗೆ ಅವ್ರದ್ದು ಏನು ಸಿಲೆಬಸ್ ಬೇಸ್ಡ್ ಅದ್ರ ಬಗ್ಗೆ ಮಾಡಿದ್ದೀವಿ. ತಮ್ಮ ಮಕ್ಕಳು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಗೆಸ್ಟ್ ಎಲ್ಲ ಬಂದವ್ರು ನೋಡಿಬಿಟ್ಟು ಭಾಳ ನಮಗೆ ಮಕ್ಕಳಿಗೆ ಭಾಳ ಹುರಿದುಂಬಿಸಿದರು. ಸೊ ತುಂಬ ಖುಷಿ ಆಗುತ್ತೆ. ಸೊ ಮಕ್ಕಳಿಗೆ ಈ ಥರ ಆ್ಯಕ್ಟಿವಿಟೀಸ್ಲಿಂದ ಅವರಿಗೆ ಲರ್ನಿಂಗು, ಓವರಾಲ್ ಡೆವಲಪ್ಮೆಂಟ್ ಬಗ್ಗೆ ಜಾಸ್ತಿ ಫೋಕಸ್ ಆಗಿಬಿಡುತ್ತೆ. So I thanks to all the parents and teachers and all the well wishers for making this event a grand success.
ಸೊ ನಾವು ಲಾಸ್ಟ್ ಒನ್ ವೀಕಲ್ಲೇ ಆಫ್ಟರ್ the Dasara Deepavali ರಜೆದಲ್ಲಿ, ದೀಪಾವಳಿಗಿಂತ ಮುಂಚೆ ನಾವು ಹೇಳಿದ್ವಿ. ಸೊ ಮಕ್ಕಳು ಮತ್ತು ಪೇರೆಂಟ್ಸ್ ಎಲ್ಲನೂ ಇನ್ವಾಲ್ವೇಷನ್ ಮಾಡಿಕೊಂಡು, ಆಮೇಲೆ ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಇದನ್ನು ಮಾಡಿ, ಸೊ ಒನ್ ಟೆನ್ ಡೇಸಲ್ಲೆಲ್ಲ ರೆಡಿ ಆಯಿತು ಮೇಡಮ್ ಇದನ್ನು. ಹ್ಞೂ So they are very happy, ma'am. So ಮಕ್ಕಳು ಮಾತಾಡೋದು, ಪ್ರೆಸೆಂಟ್ ನೋಡಿಬಿಟ್ಟು ತುಂಬ ಖುಷಿ ಆಗ್ತಾ ಇದ್ದಾರೆ. So we feel very proud. ಮಕ್ಕಳು ಮಾತಾಡೋದು, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳೋದು, they are the future, ಅವರು ಫ್ಯೂಚರ್ ಸೈಂಟಿಸ್ಟು, then artist. So ಸಾಹಿತ್ಯದ ಬಗ್ಗೆ ಹೇಳೋದು, ಒಂದೆಲ್ಲ ರೀತಿಯ ಒಂದು ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಇದ್ರ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಮೇಡಮ್ ನಮ್ಮ ಮಕ್ಕಳದ್ದು ಡೆವಲಪ್ಮೆಂಟ್ ನೋಡಿಬಿಟ್ಟು. Thank you, ma'am, thank you, okay.
ನಮಸ್ಕಾರ. ಈಗ ನಾವು ಇನ್ಫಿನಿಟಿ ಸ್ಕೂಲ್ನ ಇವತ್ತಿನ ವಿಜ್ಞಾನ ವಸ್ತು ಪ್ರದರ್ಶನ ಅಂತ ಹೇಳುವ ಹೆಡ್ಡಿಂಗಲ್ಲಿ ಮಾಡ್ತಾ ಇರುವಂಥ ಈ ಎಕ್ಸಿಬಿಷನ್ನಲ್ಲಿ ಭಾಗವಹಿಸ್ತಾ ಇದ್ದೆವು. ನಮ್ಮ ಮಕ್ಕಳು ಕೂಡ ಇಲ್ಲೇ ಸ್ಟಡಿ ಮಾಡ್ತಾ ಇದ್ದಾರೆ. ಇದು ಒಂದು ಪರಿಸರ, ಅತ್ಯುತ್ತಮವಾದ ಪರಿಸರದಲ್ಲಿ ಒಂದು ವೈಜ್ಞಾನಿಕವಾಗಿ ಕಟ್ಟಿದಂಥ ಮತ್ತು ಅತ್ಯುತ್ತಮವಾಗಿ ಒಂದು ಹೊಸ ರೀತಿಯ ಶಿಕ್ಷಣವನ್ನು ನೀಡುವಂಥ ಸಂಸ್ಥೆಯಾಗಿದೆ. ಇಲ್ಲಿ ಇವತ್ತು ನಡೀತಾ ಇರುವಂಥ ವಿಜ್ಞಾನ ವಸ್ತು ಪ್ರದರ್ಶನವನ್ನು ನೋಡಿದರೂ ಕೂಡ ನಾವು ಇದನ್ನು ಗಮನಿಸ್ಬೋದಾಗಿದೆ. ಇಲ್ಲಿ ಮೊದಲೆಲ್ಲ ಎಲ್ಲ ಕಡೆಗಳಲ್ಲಿ ವಸ್ತು ಪ್ರದರ್ಶನಗಳನ್ನು ಕ್ಲಾಸ್ ವೈಸ್ ಮಾಡ್ತಾರೆ. ಆದರೆ ಈ ಸ್ಕೂಲಲ್ಲಿ ಈಗ ನಾವು ನೋಡಿದೆವು, ಥೀಮ್ ಬೇಸ್ಡ್ ಎಕ್ಸಿಬಿಷನನ್ನು ಮಾಡಿದ್ದಾರೆ. ಬೇರೆ ಬೇರೆ ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಸೋಷಲ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಇರ್ಬೋದು, ಹೀಗೆ ಥೀಮ್ ಬೇಸ್ಡಾಗಿ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳನ್ನು ಹುಡುಗರೇ ತಯಾರು ಮಾಡಿ ಪ್ರೆಸೆಂಟ್ ಮಾಡ್ತಾ ಇರೋದು ಬಹಳ ಖುಷಿಯ ಸಂಗತಿ. ಹಾಗಾಗಿ ನೋಡಿದಷ್ಟು ಸಮಯ ಕಳೆದದ್ದೇ ಗೊತ್ತಾಗ್ತಾ ಇಲ್ಲ, ಪ್ರತಿಯೊಂದನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಅಷ್ಟು ಉತ್ತಮವಾಗಿ ಇಲ್ಲಿಯ ಟೀಚರ್ಸ್ ಕೂಡ ಹುಡುಗರಿಗೆ ಮಾರ್ಗದರ್ಶನ ಮಾಡಿ ಇದನ್ನು ಚೆನ್ನಾಗಿ ಮುಂದುವರಿಸ್ತಾ ಇದ್ದಾರೆ. ಸೊ ಇದರ ನಿರಂಜನ್ ಅವರಿಗೂ, ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರಿಗೂ ಮತ್ತು ಇಲ್ಲಿ ಎಲ್ಲ ಸ್ಟಾಫಿಗೂ ಇದ್ರ ಬಗ್ಗೆ ಕೃತಜ್ಞತೆಗಳನ್ನು ಹೇಳುತ್ತಾ ಈ ಶಾಲೆ ಇನ್ನೂ ಚೆನ್ನಾಗಿ ಆಗಲಿ ಅಂತ ಶುಭ ಹಾರೈಸ್ತೇವೆ.
ಬಸವಲಿಂಗಾಯ ನಮಃ. ಇಂದಿನ ದಿವಸ ಈ ಒಂದು ಬೀದರ್ ನಗರದ ಹೊರದಲ್ಲಿ ಹೊರವಲಯದಲ್ಲಿ ಭಾಳಷ್ಟು ಒಂದು ವಿಶಿಷ್ಟ ಮತ್ತು ವಿಜೃಂಭಣೆಯಿಂದ ಮತ್ತು ವಿನೂತನವಾದಂಥ ರೀತಿಯಲ್ಲಿ ಇವತ್ತು ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಕೇವಲ ವಿಜ್ಞಾನ ವಸ್ತು ಪ್ರದರ್ಶನವೇ ಅಲ್ಲ, ಅಲ್ಲಿ ಅನೇಕ ನಾನಾ ಥರದ ಎಲ್ಲ ವಿಷಯಗಳನ್ನು ಅಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಇದು ಒಂದು ಹನ್ನೆರಡನೇ ಶತಮಾನದಲ್ಲಿರುವಂತಹ, ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಈ ಹನ್ನೆರಡನೇ ಶತಮಾನ ಆಗಿರ್ಬೋದು, ಅನೇಕ ಶರಣರು ನಾಡಿದಂತಹ ಈ ಭೂಮಿ, ಅದರ ಬಗ್ಗೆ ಸಾಕಷ್ಟು ಅರಿವನ್ನು ಮೂಡಿಸಬೇಕಾದರೆ ಈ ಇನ್ಫಿನಿಟಿ ಶಾಲೆಯವರು ಒಂದು ಭಾಳಷ್ಟು ಒಂದು ವಿನೂತನವಾದಂತಹ ರೀತಿಯಲ್ಲಿ ಒಂದು ಮಂಟಪವನ್ನು ತಯಾರು ಮಾಡಿದ್ದಾರೆ. ಅಲ್ಲಿರುವಂಥ ಈ ಮಕ್ಕಳು ಅನೇಕ ವಚನಗಳ ಮೂಲಕ ಜನರಿಗೆ, ಜನಸಾಮಾನ್ಯರಿಗೆ ಜ್ಞಾನವನ್ನು ಮೂಡಿಸುವಂತಹ ಕೆಲಸಗಳನ್ನು ಇವರು ಮಕ್ಕಳು ಮಾಡ್ತಾ ಇದ್ದಾರೆ. ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಶರಣರ ವಚನಗಳನ್ನು, ಆ ಶರಣರ ವಚನಗಳಲ್ಲಿ ಎಂತಹ ಅಗಾಧವಾದಂತಹ ಶಕ್ತಿಯನ್ನು ಅಡಗಿಕೊಂಡಿದೆ ಅಂತನ್ನುವಂಥದ್ದು ಈ ಮಕ್ಕಳ ಆ ವಾಣಿಯಿಂದ ಇವತ್ತಿನ ದಿವಸ ತೋರಿಸಿದ್ದಾರೆ. ನಿಜಕ್ಕೂ ಈ ಶಾಲೆಯಲ್ಲಿ, ಯಾಕಂದರೆ ಪ್ರತಿ ವರ್ಷ ಇವರು ಮಾಡ್ತಾನೆ ಇರ್ತಾರೆ, ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ವರ್ಷ ಅನೇಕ ರೀತಿಯಲ್ಲಿ ಒಂದು ಬಹಳಷ್ಟು ವಿಶಿಷ್ಟವಾದಂಥ ರೀತಿಯಲ್ಲಿ ಇವರು ಮಾಡಿದ್ದಾರೆ. ಇಂತಹ ಒಂದು ಈ ಮಕ್ಕಳಿಗೆ, ಈ ಶಾಲೆಗೆ ಇನ್ನೂ ಹೆಚ್ಚಿನ ಈ ಜ್ಞಾನವನ್ನು, ಯಾಕಂದರೆ ಇದರಿಂದಲೇ ಕೊಡ್ತಾ ಇದ್ದಾರೆ ಇವರು. ಕೇವಲ ಪಾಠ ಮಾಡೋದ್ರಿಂದ ಮೂಲಕ ಆಗ ಆಗಲ್ಲ, ಜ್ಞಾನವನ್ನು ಸಿಗಲ್ಲ. ಇಂತಹ ಒಂದು ಸನ್ನಿವೇಶಗಳನ್ನು, ಇಂತಹ ಒಂದು ಜ್ಞಾನವನ್ನು ನೋಡೋದ್ರ ಮೂಲಕ ಏನು ಕೊಡ್ತಾ ಇದ್ದಾರಲ್ಲ, ನಿಜಕ್ಕೂ ಇದು ಹೆಮ್ಮೆ ವಿಷಯ. ಇಂಥವು ಇನ್ನೂ ಹೆಚ್ಚಿನ ಹೆಚ್ಚಿನ ವಿಜ್ಞಾನವನ್ನು ಕೊಡಲಿ ಅಂತ ಈ ಶಾಲೆ ನಾವು ಪಾಲಕರ ವತಿಯಿಂದ ಮತ್ತು ಎಲ್ಲ ಮುದ್ದು ಮಕ್ಕಳ ವತಿಯಿಂದ ಮತ್ತು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಿಜಕ್ಕೂ ಇವತ್ತು ಬಹಳಷ್ಟು ಮನಸ್ಸು ಹೆಂಗೆ ಸಂತೋಷ ಆಯ್ತು ಅಂತಂದರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗೋಲ, ಶಿರವೇ ಹೊನ್ನ ಕಳಸವಯ್ಯ ಅನ್ನುವಂಥ ರೀತಿಯಲ್ಲಿ ಮಕ್ಕಳು ಹೆಂಗೆ ವಚನ ಹೇಳಿದ್ರೆ ಅಂದರೆ ಸ್ಪಷ್ಟವಾಗಿ. ಯಾಕಂದರೆ ಇತ್ತೀಚಿನ ದಿನಮಾವಳಿ ಆಂಗ್ಲ ಮಾಧ್ಯಮದಲ್ಲಿ ಹೋಗುವಂಥ ಮಕ್ಕಳಿಗೆ ವಚನನೂ ಬರಲ್ಲ, ಕನ್ನಡ ಮಾತು ಬರಲ್ಲ. ಆದರೆ ಇವರು ಪ್ರೊನೌನ್ಸಿ ಹೆಂಗಿದೆ ಅಂತಂದರೆ ಭಾಳ ಸ್ಪಷ್ಟ, ಹಿಂದಿಯಲ್ಲಿ ಕೂಡ ಸ್ಪಷ್ಟ, ಕನ್ನಡದಲ್ಲಿ ಕೂಡ ಸ್ಪಷ್ಟ, ಇಂಗ್ಲೀಷ್ ಮಾತಿನಲ್ಲಿ ಕೂಡ ಸ್ಪಷ್ಟ. ಇದಕ್ಕಾಗಿ ಈ ಶಾಲೆಯವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಶರಣು ಶರಣ. ನಾನು ಮಹಾದೇವ್ ಪಟ್ನೆ ಅಂತ.
प्रभात, आपका संधि जंक्शन में स्वागत है। जैसे कि आपको पता है, ट्रेन आती है, जाती है, रुकती है और मिलती है। उसी प्रकार संधि भी है। संधि के तीन भेद है। पहला स्वर संधि, दूसरा व्यंजन संधि और तीसरा विसर्ग संधि। स्वर संधि दो स्वरों के मेल से बनती है। उसके उदाहरण है सत प्लस भावना, सत प्लस अंत सत सत्यंत, महा प्लस ईश महेश, ने प्लस अन नयन, हिमा प्लस आलय हिमालय। दूसरा संधि है व्यंजन संधि। व्यंजन संधि एक व्यंजन तथा दो व्यंजन स्वर्गीय मेल से बनती है। उसके उदाहरण है सन प्लस प्लस कल्प संकल्प, जगत प्लस अंबा जगदम्बा, सत प्लस भावना सद्भावना। तीसरा और आखिरी भेद है विसर्ग संधि। विसर्ग संधि स्वर तथा व्यंजन के मेल से विसर्ग बनती है। उसके उदाहरण है दु प्लस कर दुष्कर, नी प्लस चय निश्चय, मन प्लस बल मनोबल।
ನಾನು ಶ್ರದ್ಧಾ, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ ನನ್ನ ವಿಷಯ ವಚನಗಾರರು. ನಾನು ವಚನಗಾರರ ಬಗ್ಗೆ ಸ್ವಲ್ಪ ಮಾತುಗಳನ್ನು ಹೇಳುತ್ತೇನೆ. ಬಸವಣ್ಣ. ಬಸವಣ್ಣನವರು ಹನ್ನೆರಡನೇ ಶತಮಾನದ ಮಧ್ಯಭಾಗ ವಿಜಯಪುರ ಜಿಲ್ಲೆಯ ಬಸವ ಬಾಗೇವಾಡಿಯಲ್ಲಿ ಜನಿಸಿದ್ದರು. ಇವರ ತಂದೆ ಮಾದರಸ, ತಾಯಿ ಮಾದಾಲಾಂಬಿಕೆ. ಇವರ ವಚನಗಳ ಅಂಕಿತ ನಾಮ ಕೂಡಲ ಸಂಗಮ ದೇವ. ಬಸವಣ್ಣನವರು ಸುಮಾರು ಹದಿನೈದು ಸಾವಿರ ವಚನಗಳು ಪ್ರಸ್ತುತವಾಗಿ ಲಭ್ಯವಿದೆ. ಇವರ ಕಾಯಕವೇ ಕೈಲಾಸ ಎಂಬುದು ಪ್ರಮುಖ ವಚನಗಳಲ್ಲಿ ಒಂದು. ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯವರು ಹನ್ನೆರಡನೇ ಶತಮಾನದ ಪ್ರಮುಖ ಮಹಿಳಾ ಮತ್ತು ಪ್ರಥಮ ಮಹಿಳಾ ಕವಿತ್ರಿಯಾದರು. ಚನ್ನಮಲ್ಲಿಕಾರ್ಜುನನ ಪತಿಯಾಗಿ ಸ್ವೀಕರಿಸಿ ಲೌಕಿಕ ಜೀವನವನ್ನು ತ್ಯಾಗಿಸಿ ಶಿವನ ಅನ್ವೇಷಣೆಯನ್ನು ಹೊರಟಿದ್ದಾರೆ. ಸಾಮಾಜಿಕ ನಿಯಮಗಳು ಪ್ರಸ್ತುತವಾಗಿ ಪ್ರಸ್ತುತವಾದಿ ಆಧ್ಯಾತ್ಮಿಕ ಸಮಾಜಕ್ಕೆ ಹೋರಾಡಿದ್ದಾರೆ. ಧನ್ಯವಾದಗಳು.
ಧನ್ಯವಾದಗಳು.
Ma'am, myself Shraddha from grade six.
Myself Sanvi from grade six.
Our topic is working model of magnetic geometry. In this, first of all, I will explain about mag- polygons.
What are polygons?
Polygons are a closed two-dimensional shape made of straight line segments connected end to end.
Example, triangle. It has three sides square, it has four sides pentagon, it has five sides. In this important point, the smallest polygon is triangle. Here is our model.
In this, we will show polygon shapes using magnets. These are our magnets. We will keep them in water. They will show polygon shapes. They will ripple each other and create a triangle. It, this is a triangle, smallest polygon. Now this is a square.
Now this is a pentagon.
It has five sides and five vertices. Thank you.
Teachers, here, ground floor teachers, please come for inauguration.
My name is Morning everyone. My name is Ritik. My project name is Buzz Wire Game.
Loud, loud, loudly.
Good morning everyone. My name is Ruchi. Our topic name is automatic water tap.
Good morning everyone. My name is Arohi. Uh, our topic is automatic water tap.
Pin drop silent.
Everyone, my name is Srini. Today our topic name is solar power irrigation.
Sit down. Sit down.
Good morning, ma'am. Uh, my name is Jessica. Today our project name is solar power irrigation.
Good morning, ma'am. My name is Tejas.
Myself Monica. Today our project is
Are you able to hear this sound? No, now. Then pin drop silent you have to maintain. Then it will.
My name is Samantha.
My name is
We are studying in third standard. Today our project name is Germination of Seeds. Germination is
What's your name?
My name is Farah.
Say loudly.
My name is Farah. My project today my project name is First Aid Kit.
Say loudly.
Good morning everyone. My name is Shivani. My topic topic name is First Aid Kit.
For what we are using this? Can you please explain?
The immediate help given to someone who is hurt. A first aid kit con- a first aid kit contains like antiseptic, scissors, cotton, and clean cloth that are used to give immediate care to someone who is hurt, who is injured or feeling unwell.
Loudly, loudly.
It is important because it helps in an emergency. Thank you.
Good morning everyone. My name is Manas. Good morning everyone. My name is Sagar. We are studying in second Narmada. Today my topic is season. We have three. We have three seasons: summer season, rainy season, winter season. Summer season very hot. We wear cotton clothes. Rainy season, few will be lots of rain. We use raincoat and umbrella. Winter season very cold. We we wear woolen clothes. Thank you.
Don't explain.
Good morning, everyone. Good morning, sir. Can you guess? I think you are near to the answer. Let me disclose my model name, and I am here to disclose, describe my model. A detector like a L D R, light dependent resistor, and when the laser beam, when the laser, the person or object breaks the beam of light, the alarm or alert is activated. This laser beam can travel long distances without scattering, which allows instant alerts and make them a highly effective intrusion.
ಅದು ಅದ್ರ ಮೇಲೆ.
जी जी, हाँ ठीक है sir, okay sir.
My name is Counting and first of all I will explain how to play the game.
क्या है ये?
Good morning everyone. My name is Samar. I am studying in third grade. Good morning everyone. My name is Shaila. I am studying in third grade. Today my topic is seven.
Loudly, loudly.
Good morning everyone. My name is Saraswati. I am studying in first standard. Today my topic is
This is afternoon. Okay. Afternoon only. Everyone say afternoon only. Not just twelve o'clock. Huh? Understood? Huh? Not morning.
I am studying in second standard. My topic name is air pollution. Good morning everyone. My name is Harshit. I am studying in second standard. My topic name is air pollution. Good afternoon everyone. My name is Samrat. I am studying in second Narmada. My topic is festivals. Good morning everyone. My name is Vivan. Our topic is festival. Everyone, my name is Samriddhi. I am studying in sixth Narmada. Our topic's name is New My name is Suniti. I am studying in first standard. Today my topic is community animals. Thank you. Good, good morning everyone. My name is Viva. My name is Sandy. We are studying in second standard. My my topic is aquatic. I am studying in first standard. My topic is metamorphosis. Everyone, my name is Krish Harish Pujari. We both are studying in fifth standard. Our topic name is global warming.
Good morning everyone. My name is Prakash. Our topic is global warming.
Good morning, I am myself Aniket. Uh, I am studying in seventh standard. Our topic is drip irrigation.
Good morning, my name is Anush. I am studying in seventh standard. Today our topic name is drip irrigation.